Hi friends, very good evening. Welcome back to Davangere Tutorials. ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ನಾವು ಆ, ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಅತಿ ಪ್ರಮುಖ ಆ, ಪ್ರಶ್ನೋತ್ತರಗಳನ್ನ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಇವತ್ತು ಡಿಸ್ಕಸ್ ಮಾಡ್ತಾ ಇರುವಂತಹ ಕಾನ್ಸೆಪ್ಟ್ ಯಾವುದು ಅಂತಂದ್ರೆ, ಜೀವಿಗಳು ಜೀವಿಗಳಲ್ಲಿ ಕಂಡು ಬರ್ತಕ್ಕಂಥ ಜೀವಕೋಶಗಳು ಮತ್ತು ಅವುಗಳ ಘಟಕಗಳ ಮೇಲೆ, ಜೊತೆಗೆ ನಮ್ಮ ದೇಹದಲ್ಲಿ ನಡೆಯುವಂತ ಉಸಿರಾಟ ಪ್ರಕ್ರಿಯೆ ಏನಿದೆ, ಉಸಿರಾಟ ಪ್ರಕ್ರಿಯೆಯ ಮೇಲೆ ನಾವು ಕ್ವಶನ್ ಕ್ವಶನ್ ಆನ್ಸರ್ಸ್ ನ ಡಿಸ್ಕಸ್ ಮಾಡ್ತಾ ಹೋಗೋಣ. Right, first time Davangere tutorial channel ಮೇಲೆ ಕ್ಲಾಸ್ ನ ವಾಚ್ ಮಾಡ್ತಾ ಇರೋರು ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್ ಈ ರೀತಿ ಇದೆ ಸ್ನೇಹಿತರೆ, ಜೀವಿಗಳು ಮಾಡಲ್ಪಟ್ಟಿರುವಂತ ಸೂಕ್ಷ್ಮ ಘಟಕಗಳನ್ನ ನಾವೇನಂತ ಕರಿತೀವಿ? Organisms are made up of microscopic units are called as. Organisms are made up of microscopic units, they are called as cell, heart, lungs, bladder. Organisms are made up of microscopic units are called as cell. ಅವುಗಳನ್ನ ನಾವು ಜೀವಕೋಶಗಳು ಅಂತ ಕರಿತೀವಿ. ಜೀವಿಗಳು ಜೀವಿಗಳು ಮಾಡಲ್ಪಟ್ಟಿರುವಂತಹ ಸೂಕ್ಷ್ಮ ಘಟಕಗಳನ್ನ, ಎಲ್ಲಾ ಜೀವಿಗಳು ಯಾವ ಸೂಕ್ಷ್ಮ ಘಟಕಗಳಿಂದ ಮಾಡಲ್ಪಟ್ಟಿದಾವೆ ಅಂದ್ರೆ ಜೀವಕೋಶದಿಂದ ಮಾಡಲ್ಪಟ್ಟಿದಾವೆ. Yes, oxygen in the air helps in cells. Oxygen in the air helps in cells to gather food, to carry food, to collect water, to break down the food. Okay, ಗಾಳಿಯಲ್ಲಿರುವ ಆಕ್ಸಿಜನ್ ಜೀವಕೋಶಗಳಲ್ಲಿ ಇದಕ್ಕಾಗಿ ಸಹಾಯ ಮಾಡುತ್ತದೆ. ಗಾಳಿಯಲ್ಲಿ ಆಕ್ಸಿಜನ್ ಇದೆ. ಓಕೆ, ಗಾಳಿಯಲ್ಲಿರುವಂತಹ ಆಕ್ಸಿಜನ್ ಆಕ್ಸಿಜನ್ ನಾವೇನ್ ಮಾಡ್ತೀವಿ? ಓಕೆ, ದೇಹದೊಳಗಡೆ ತೆಗೆದುಕೊಳ್ತೀವಿ. ತೆಗೆದುಕೊಂಡಂತ ಆಕ್ಸಿಜನ್ ಜೀವಕೋಶಗಳಲ್ಲಿ ಯಾವ ಸಹಾಯ ಮಾಡುತ್ತೆ? ಆಹಾರವನ್ನ ಸಂಗ್ರಹಿಸೋದಕ್ಕ, ಆಹಾರವನ್ನ ಸಾಗಿಸೋದಕ್ಕ, ನೀರನ್ನ ಸಂಗ್ರಹಿಸೋದಕ್ಕ, ಆಹಾರನ ವಿಭಜಿಸೋದಕ್ಕ. Here the right answer is to break down the food. ಆಹಾರವನ್ನ ವಿಭಜಿಸಲು ಸಹಾಯ ಮಾಡುತ್ತೆ ಸ್ನೇಹಿತರೆ. ಓಕೆ, ನಾವು ಸೇವನೆ ಮಾಡಿದಂತ ಆಹಾರ, ಓಕೆ, ಆಹಾರದ ಜೊತೆಗೆ ಯಾವುದು ಆಮ್ಲಜನಕ, ಓಕೆ, ಆಮ್ಲಜನಕ ಸೇರಿದಾಗ ಮಾತ್ರ ಆಹಾರ ಅನ್ನೋದು ವಿಭಜನೆಗೊಂಡು ಶಕ್ತಿ ಅನ್ನೋದು ಬಿಡುಗಡೆ ಆಗುತ್ತೆ. So option D here is the right answer. Next question, Product released in aerobic respiration or products released in aerobic respiration. ವಾಯುವಿಕ ಉಸಿರಾಟ ಪ್ರಕ್ರಿಯೆಯಲ್ಲಿ ಬಿಡುಗಡೆಯಾಗುವಂತಹ ಉತ್ಪನ್ನಗಳು ಯಾವುವು? Alcohol and water, alcohol and carbon dioxide, carbon dioxide and water, oxygen and water. ಯಾವುದು ಸ್ನೇಹಿತರೆ ಇಲ್ಲಿ ಸರಿಯಾದ ಉತ್ತರ? ವಾಯುವಿಕ ಉಸಿರಾಟ ಪ್ರಕ್ರಿಯೆಯಲ್ಲಿ, ಇದು ಇಂಪಾರ್ಟೆಂಟ್ ನೋಟ್. ವಾಯುವಿಕ ಉಸಿರಾಟ ಪ್ರಕ್ರಿಯೆಯಲ್ಲಿ ಅನ್ನೋದನ್ನ ನಾವು ನೆನ್ಪಿಟ್ಕೋಬೇಕು. ವಾಯುವಿಕ ಉಸಿರಾಟ ಪ್ರಕ್ರಿಯೆಯಲ್ಲಿ ಏನು ಯಾವ ಉತ್ಪನ್ನಗಳು ಬಿಡುಗಡೆ ಆಗ್ತವೆ? ಕ್ವಶನ್ ಸಿಂಪಲ್ ಆಗಿದೆ, ಬಟ್ ಏನು ಅಂತಂದ್ರೆ ಆನ್ಸರ್ ಬರ್ಬೇಕಷ್ಟೆ. ಅಲ್ಲಿ ಆಪ್ಷನ್ಸ್ ಬೇರೆ ಬೇರೆ ಇದು ಎಲ್ಲ ರೆಲೆವೆಂಟೇ ಇರೋದ್ರಿಂದ ಅಲ್ಲಿ ಲಿಟ್ಲ್ ಬಿಟ್ ಏನಾಗುತ್ತೆ ಅಂತಂದ್ರೆ ಕನ್ಫ್ಯೂಷನ್ ಆಗತ್ತೆ. ಹೌದಾ? ಎಸ್, ಹೇಳ್ಬೋದಾ ಆನ್ಸರ್? ಎಸ್, ಮ್ಯಾಕ್ಸಿಮಮ್ ಸರಿಯಾದ ಉತ್ತರವನ್ನ ಹ್ಮ್ ಏನು ಕೊಡ್ತಾ ಇರ್ತೀರಾ. ಅಲ್ಲಿ ಆಲ್ಕೋಹಾಲ್ ಮತ್ತು ನೀರು, alcohol and carbon dioxide, carbon dioxide and water, and finally oxygen and water. Okay, aerobic ಅಂತ ಬಂದಾಗ wait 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 screen sorry aerobic ಅಂತ ಬಂದಾಗ ನಾವು ಏರೋಬಿಕ್ ಮತ್ತೆ ಅನೇರೋಬಿಕ್ ಎರಡು ರೀತಿಯಾದಂತ ಪ್ರಕ್ರಿಯೆಗಳು ನಡೆಯುತ್ತೆ, ಹೌದಲ್ವಾ? ವಾಯುವಿಕ ಉಸಿರಾಟ ಅಂದ್ರೆ ಆಮ್ಲಜನಕ ಸಹಿತ ಉಸಿರಾಟ, ಆಮ್ಲಜನಕದ ಉಪಸ್ಥಿತಿಯಲ್ಲಿ ನಡೆಯುವಂಥದ್ದು. ಮತ್ತೊಂದು ಆಮ್ಲಜನಕ ರಹಿತ ಉಸಿರಾಟ, ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ನಡೆಯುವಂಥದ್ದು. ಎಸ್, ಮ್ಯಾಕ್ಸಿಮಮ್ ಸರಿಯಾದ ಉತ್ತರವನ್ನು ಕೊಡ್ತಾ ಇದ್ದೀರಾ. That is option C, carbon dioxide and water. Carbon dioxide ಮತ್ತೆ ನೀರು ಅನ್ನೋದಲ್ಲಿ ಬಿಡುಗಡೆ ಆಗತ್ತೆ. ಓಕೆ, ಆಲ್ಮೋಸ್ಟ್ ನಿಮಗೆ ಆ ಏರೋಬಿಕ್ ರೆಸ್ಪಿರೇಷನ್ದು ಏನು ಕೆಮಿಕಲ್ ಈಕ್ವೇಶನ್ ಗೊತ್ತಿದೆ ಅಂತ ನಾನು ಭಾವಿಸ್ತೇನೆ.
Chemical equation ನಿಮ್ಗೆ ಐಡಿಯಾ ಇದೆ ಅಂತ ನಾನು ಅನ್ಕೊಳ್ತೀನಿ. ಏರೋಬಿಕ್ ರೆಸ್ಪಿರೇಷನ್ ಅಂತ ಬಂದಾಗ that is C six H twelve O six plus six O two, six six H twelve O six plus six O two give rise to six C O two plus six H two O plus water. ನೋಡಿ, ಇಲ್ಲಿ ಬಿಡುಗಡೆಗೊಳ್ತಾ ಇರೋದು ಯಾವುದು? ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು. ಇಲ್ಲಿ ಸಾರಿ ಪ್ಲಸ್ ಎನರ್ಜಿ ಜೊತೆಗೆ ಶಕ್ತಿ ಅನ್ನೋದು ಶಕ್ತಿ ಅನ್ನೋದು ಏನಾಗುತ್ತೆ ಇಲ್ಲಿ ಬಿಡುಗಡೆ ಆಗತ್ತೆ. ಕ್ಲಿಯರ್ ಆಯ್ತಾ? ಆಮ್ಲಜನಕ ರಹಿತ ಉಸಿರಾಟ ಕ್ರಿಯೆ ಸೂಚಿಸುವ ಸಮೀಕರಣ. ಇಲ್ಲಿ ಆಮ್ಲಜನಕ ಸಹಿತ ಆಯ್ತು, ಈಗ ಆಮ್ಲಜನಕ ರಹಿತ ಉಸಿರಾಟ ಕ್ರಿಯೆ ಸೂಚಿಸುವಂತಹ ಸಮೀಕರಣ ಯಾವುದು ಅಂತ ಇಲ್ಲಿ ಕೇಳಿದ್ರು. ಯಾವ್ದು ಹೇಳ್ಬೋದು? An equation for an anaerobic respiration. Glucose uses oxygen, carbon dioxide, water and energy. Glucose without oxygen consumption, alcohol and water. Glucose without using oxygen, carbon dioxide, water and energy. Glucose without using oxygen, alcohol, carbon dioxide and energy. Yes, which is the right answer? Which is the right answer? Glucose. Glucose without using oxygen. Glucose without using oxygen, it produces glucose without using oxygen, it produces alcohol, carbon dioxide and energy. This is the right answer. Glucose oxygen ಬಳಕೆ ಇಲ್ಲದೆ ಆಲ್ಕೋಹಾಲ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಶಕ್ತಿಯನ್ನ ಏನ್ ಮಾಡುತ್ತಿಲ್ಲಿ ಬಿಡುಗಡೆಗೊಳಿಸುತ್ತೆ. ಓಕೆ, ಅದಕ್ಕೆ ಸಂಬಂಧಪಟ್ಟಂತ ಸಮೀಕರಣವನ್ನ ಈ ರೀತಿ ಬರೀಬಹುದಾ? C six H twelve O six without oxygen it give rise to two C two H five O H plus two carbon dioxide, that is C O two. Are you understood? ಅರ್ಥ ಆಗಿದೆ ಅಲ್ವಾ? ಓಕೆ, ಕ್ವಶನ್ ನಂಬರ್ ಫೈವ್, ಐದನೇ ಪ್ರಶ್ನೆಗೆ ನಾವು ಮೂವ್ ಆನ್ ಆಗೋಣ. The figure below indicates The figure below indicates, here there is an figure which indicates what ಅನ್ನೋದಿಲ್ಲಿ question.
ಓಕೆ, ಅಲ್ಲಿ ಆರೋ ಮಾರ್ಕ್ ನ ನಾವು ಕರೆಕ್ಟ್ ಆಗಿ ಗಮನಿಸಬೇಕು. ಕೆಳಗಿನ ಚಿತ್ರವು ಸೂಚಿಸುವುದು, ಇಲ್ಲಿ ಏನಾಗ್ತಾ ಇದೆ? ಪಕ್ಕೆಲುಬುಗಳು ಹೊರಗಡೆ ಚಲಿಸ್ತಾ ಇದೆ. ಓಕೆ, ವಪೆಯು ಕೆಳಗಡೆ ಚಲಿಸ್ತಾ ಇದೆ. ಇಂಗ್ಲಿಷ್ ಮೀಡಿಯಂ ಅಲ್ಲೂ ಸೇಮ್ ಇದೆಯಾ? ಹಾ, ಇಂಗ್ಲಿಷ್ ಮೀಡಿಯಂ ಮತ್ತೆ ಕನ್ನಡ ಮೀಡಿಯಂ ಅಲ್ಲಿ ಇಂಟರ್ಚೇಂಜ್ ಆಗಿದೆ. ಇಲ್ಲಿ ರಿಬ್ಸ್ ಮೂವ್ ಬ್ಯಾಕ್ ಅಂತ ಇದೆ. Ribs move back and air forced out, air forced out. But ಇಲ್ಲಿ air is forced in, diaphragm moves back ಅಂತ ಬರ್ತಾ ಇದೆ. ಇಲ್ಲಿ ಇಲ್ಲಿ ವಪೆಯು ಕೆಳಗಡೆ ಚಲಿಸ್ತಾ ಇದೆ, ವಪೆಯು ಕೆಳಗಡೆ ಚಲಿಸ್ತಾ ಇದೆ. ಇಲ್ಲಿ ವಪೆಯು ಮೇಲಕ್ಕೆ ಚಲಿಸ್ತಾ ಇದೆ, ಹೌದಲ್ವಾ? Okay, it's okay. Then this is a transportation, circulation, inhalation, exhalation. English medium consider ಮಾಡೋಣ. Okay, transportation and circulation is wrong. This is an example for inhalation, air forced out. Wait a minute. Inhalation or exhalation, air forced out. ಯಾವ್ದಿರ್ಬೋದು ಸ್ನೇಹಿತರೆ? Inhalation or exhalation? Exhalation. ಹೊರಗಡೆ ಹೋಗ್ತಾ ಇದೆಯಲ್ಲ, ಸಿಂಪಲ್ ಆಗಿ ಕೊಡ್ತಾ ಇದ್ದಾರೆ. ಓಕೆ, ಗಾಳಿ ಹೊರಗಡೆಗೆ ಹೋಗ್ತಾ ಇದೆ, ದೇಹದಿಂದ ಹೊರಗಡೆ ಹೋಗ್ತಾ ಇರೋದು ಎಕ್ಸಲೇಷನ್. ಬಟ್ ಇಲ್ಲೇನಾಗುತ್ತೆ? ಓಕೆ, ಗಾಳಿ ಒಳಮುಖವಾಗಿ ಚಲಿಸ್ತಾ ಇದೆ ಅಂತಂದ್ರೆ ಅದನ್ನು ನಾವು ಏನಂತ ಕರಿತೀವಿ? ಏನಂತ ಕರಿತೀವಿ? ಉಚ್ಛ್ವಾಸ. ಉಚ್ಛ್ವಾಸ ಅಂತ ನಾವು ಅದನ್ನ ಕರ್ಕೊಳ್ತೀವಿ. ಕ್ಲಿಯರ್ ಆಯ್ತಾ? ಓಕೆ, ನೆಕ್ಸ್ಟ್ ಕ್ವಶನ್ಗೆ ನಾನು ಮೂವ್ ಆನ್ ಆಗ್ತೀನಿ. The figure below illustrates, this is right. The figure below illustrate what? This is what? Inhalation or exhalation? This is inhalation. This is an example for inhalation. Okay, ಅಂದ್ರೆ ಕ್ವಶನ್ ಫಿಫ್ತ್ ಮತ್ತೆ ಸಿಕ್ಸ್ತ್ ಇಲ್ಲಿ ಇಂಟರ್ಚೇಂಜ್ ಆಗಿದೆ ಅಷ್ಟೇ. ಇಲ್ಲಿ ಗಾಳಿಯು ಏನಾಗ್ತಾ ಇದೆ? ಹೊರಗಡೆ ಚಲಿಸ್ತಾ ಇದೆ. ಹಾಗಾದ್ರೆ ಇದೇನಾಗುತ್ತೆ? ಇದು ನಿಶ್ವಾಸ. ಓಕೆನಾ?
ಅರ್ಥ ಆಯ್ತಲ್ಲ? ರೈಟ್. ಇದು ಮಾನವನ ಶ್ವಾಸಕಾಂಗ ವ್ಯೂಹ. ಇಲ್ಲಿ ನಾಲ್ಕು ಚಿತ್ರಗಳನ್ನು ಕೊಟ್ಟಿದ್ದಾರೆ. ನಾಲ್ಕು ಚಿತ್ರಗಳಲ್ಲಿ ಯಾವ ಚಿತ್ರವು ಶ್ವಾಸಕಾಂಗ ವ್ಯೂಹಕ್ಕೆ ಸಂಬಂಧಿಸಿದ್ದು? Human respiratory system is which one? Option A, option B, option C or option D? Yes, option option C. ಅದೇನು ನಾವೇನ್ ಯೋಚನೆ ಮಾಡ್ಲೇಬೇಕಾಗಿಲ್ಲ, ನೋಡಿದ ತಕ್ಷಣ ಗೊತ್ತಾಗುತ್ತೆ. Option C is the right answer. Option B is excretory system. Okay. Uh, then option D is uh, digestive system, whereas option A is uh, reproductive system. ಹೌದಲ್ವಾ? ಓಕೆ, ಇಲ್ಲಿ ಆಪ್ಷನ್ ಎ ಏನಾಗುತ್ತೆ ಅಂತಂದ್ರೆ ಸಂತಾನೋತ್ಪತ್ತಿಗೆ ಸಂಬಂಧಪಟ್ಟದ್ದು. ಆಪ್ಷನ್ ಬಿ ಅನ್ನೋದು ಎಕ್ಸ್ಕ್ರೀಟರಿ, ಹೌದಾ? ನಥಿಂಗ್ ಬಟ್ ವಿಸರ್ಜನಾಂಗ ವ್ಯೂಹ, ಇದು ಜೀರ್ಣಾಂಗ ವ್ಯೂಹ, ಇದು ಶ್ವಾಸಕಾಂಗ ವ್ಯೂಹ. ಕ್ಲಿಯರ್ ಆಯ್ತಲ್ಲ? ನೆಕ್ಸ್ಟ್ ಕ್ವಶನ್, ಮೀನುಗಳಲ್ಲಿ ಶ್ವಾಸಕ್ರಿಯೆಯ ಅಂಗ. ಮೀನುಗಳಲ್ಲಿ ಯಾವ ಒಂದು ಅಂಗದ ಮೂಲಕ ಶ್ವಾಸಕ್ರಿಯೆ ಅಥವಾ ಉಸಿರಾಟ ಪ್ರಕ್ರಿಯೆ ಜರುಗುತ್ತೆ? ಈಜುರೆಕ್ಕೆಗಳು, ನಾಲಿಗೆ, ಮೂಗು, ಕಿವಿರುಗಳು. ಈಜುರೆಕ್ಕೆಗಳು, ನಾಲಿಗೆ, ಮೂಗು, ಕಿವಿರುಗಳು ಯಾವ್ದ್ರ ಮೂಲಕ ನಡೆಯುತ್ತೆ ಸ್ನೇಹಿತರೆ? ಯಾವ್ದ್ರ ಮೂಲಕ ನಡೆಯುತ್ತೆ? Simple question. The organ of respiration, fins, the tongue, nose, gills. Sir, ಎಷ್ಟು simple question sir. The organ of respiration in fishes. ಈಜುರೆಕ್ಕೆಗಳು. ಮೀನುಗಳು ಯಾವ್ದ್ರ ಮೂಲಕ ಉಸಿರಾಡುತ್ತೆ? ಕಿವಿರುಗಳ ಮೂಲಕ ಉಸಿರಾಡುತ್ತೆ. Okay, fishes are respire through the gills, ಹೌದಲ್ವಾ? Right. Next question. Which of the following is correct statement? On inhalation, our lungs expand and on exhalation return to the original position as the air expelled. As the air expelled. ಹೌದು, on inhalation our lungs expand. Okay, during the inhalation our lungs get expand and exhalation return to the original position. So option A is the right answer. ಉಚ್ಛ್ವಾಸದಲ್ಲಿ ನಮ್ಮ ಶ್ವಾಸಕೋಶಗಳು ಹಿಗ್ಗುತ್ತವೆ, ನಿಶ್ವಾಸದಲ್ಲಿ ಗಾಳಿ ಹೊರಹೋದಂತೆ ಮೂಲ ಸ್ಥಿತಿಗೆ ಹಿಂದಿರುಗುತ್ತವೆ. ಸೊ ಆಪ್ಷನ್ ಎ ಇಲ್ಲಿ ಏನು ಸ್ನೇಹಿತರೆ ಸರಿಯಾದ ಉತ್ತರ. ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ. ರಿಮೈನಿಂಗ್ ತ್ರೀ ಆಪ್ಷನ್ಸ್ ನೋಡುವಂತ ನೆಸೆಸಿಟಿನೇ ಬೀಳೋದಿಲ್ಲ ಅಲ್ಲಿ.
Next question number ten. Question number ten. Breathing is necessary for living things because survival of organism, respiration is to release energy from food, to break down glucose, all of the above. ನಾವು ಉಸಿರಾಟ ಪ್ರಕ್ರಿಯೆಯನ್ನ ಮಾಡ್ತೇವೆ. ಈ ಉಸಿರಾಟ ಪ್ರಕ್ರಿಯೆ ಯಾವ ಕಾರಣಕ್ಕಾಗಿ ಬೇಕು ಅನ್ನೋದಿಲ್ಲಿ ಪ್ರಶ್ನೆ. ಜೀವಿಗಳಲ್ಲಿ ಉಸಿರಾಟದ ಅವಶ್ಯಕತೆ ಏಕಿದೆ ಎಂದರೆ ಜೀವಿಗಳು ಬದುಕೋದಕ್ಕೆ. ಹೌದು, ಜೀವಿಗಳು ಬದುಕೋದಕ್ಕೆ ಉಸಿರಾಟ ಪ್ರಕ್ರಿಯೆ ನಡೆಸಬೇಕು. ಉಸಿರಾಟವು ಆಹಾರದಿಂದ ಶಕ್ತಿಯನ್ನು ಬಿಡುಗಡೆ ಮಾಡುತ್ತೆ. ಹೌದು. ಗ್ಲೂಕೋಸ್ ನ ವಿಭಜನೆ ಮಾಡಲು. ಹೌದು, ಗ್ಲೂಕೋಸ್ ವಿಭಜನೆ ಮಾಡೋದಕ್ಕೆ ಏನ್ ಏನ್ ಬೇಕು? ಆಮ್ಲಜನಕ ಬೇಕು. ಆ ಪ್ರಕ್ರಿಯೆನೇ ನಾವು ಉಸಿರಾಟ ಅಂದ್ರೆ ಆಮ್ಲಜನಕ ಸಹಿತ ಉಸಿರಾಟ ಅಂತ ಕರಿತೀವಿ. ಸೊ ಮೇಲಿನ ಎಲ್ಲವೂ, all of the above, for survival, respiration to release energy and to break down glucose. So all the uh, three options are right. Which of the following is the correct statement? ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆ. ದೈಹಿಕ ಚಟುವಟಿಕೆ ಹೆಚ್ಚಾದರೆ ಶ್ವಾಸಕ್ರಿಯೆ ದರವೂ ಹೆಚ್ಚಾಗುತ್ತದೆ. ದೈಹಿಕ ಚಟುವಟಿಕೆ ಹೆಚ್ಚಾದರೆ ಶ್ವಾಸಕ್ರಿಯೆ ದರ ಕಡಿಮೆ ಆಗುತ್ತದೆ. ದೈಹಿಕ ಚಟುವಟಿಕೆಯು ಶ್ವಾಸಕ್ರಿಯೆಯ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಕೊನೆಯದು ಯಾವುದು ಅಲ್ಲ. Sir, simple question sir. Okay. As the physical activity increases, so the rate of respiration increases. As physical activity increases, the rate of the respiratory rate decreases. Physical activity has no effect on respiration. None, none of the above. Which is the right answer? Simple ಅಲ್ವಾ ಸರ್? ಫಿಸಿಕಲ್ ಆಕ್ಟಿವಿಟಿ ಮಾಡ್ತಾ ಇದ್ರೆ ಏನಾಗುತ್ತೆ? ಶ್ವಾಸಕ್ರಿಯೆ ದರವೂ ಸಹ ಹೆಚ್ಚಾಗುತ್ತೆ. The rate of respiration increases. ಎರೆಹುಳುವಿನಲ್ಲಿ ಅನಿಲಗಳ ವಿನಿಮಯ ನಡೆಯುವಂತಹ ಅಂಗ. An organ helps in exchange of gases takes place in earthworm. Exchange of gases. The gills, the lungs, the heart, wet skin. Okay, ಇಲ್ಲಿ ಕೇಳಿರೋದು ಯಾವುದು? ಎರೆಹುಳುವಿನಲ್ಲಿ ಅನಿಲಗಳ ವಿನಿಮಯ ಕಿವಿರುಗಳಲ್ಲಾಗುತ್ತಾ? ಇಲ್ಲ, ಕಿವಿರುಗಳು ಇರೋದು ಮೀನುಗಳಲ್ಲಿ. ಶ್ವಾಸಕೋಶ ಆ ಮಾನವರಲ್ಲಿ ಮತ್ತೆ ಪ್ರಾಣಿಗಳಲ್ಲಿ, ಅಂದ್ರೆ ಸಸ್ತನಿಗಳಲ್ಲಿ ಮತ್ತು ಪಕ್ಷಿಗಳಲ್ಲಿ ನಡೆಯುತ್ತೆ. Then next one ಹೃದಯ. ಹೃದಯದ ಮೂಲಕ ಅನಿಲಗಳ ವಿನಿಮಯ ಕಾರ್ಯ ನಡೆಯೋದಿಲ್ಲ, ಬಟ್ ಅದರ ಬದಲಾಗಿ ಏನಾಗುತ್ತೆ? ಅದರ ಬದಲಾಗಿ ಏನಾಗುತ್ತೆ? ಅನಿಲಗಳ ವಿನಿಮಯ ಕಾರ್ಯದ ಬದಲಾಗಿ ಆ ರಕ್ತದ ಪರಿಚಲನೆಯಲ್ಲಿ ಆಗತ್ತೆ, ಹೌದಲ್ವಾ?
Right. So here the right answer is uh, option D, ಒದ್ದೆ ಚರ್ಮ. Wet skin is the organ which helps in exchange of gases that takes place in earthworm. So option D here is the right answer. Next, the part where the exchange of gases takes place in plants. Okay. ಸಸ್ಯಗಳಲ್ಲಿ ಅನಿಲಗಳ ವಿನಿಮಯ ನಡೆಯುವಂತ ಭಾಗ. ಶ್ವಾಸಕೋಶ ಇಲ್ಲ ಸಸ್ಯದಲ್ಲಿ, ಕಿವಿರುಗಳಿಲ್ಲ, ಒದ್ದೆ ಚರ್ಮ ಇಲ್ಲ. So the right answer is ಪತ್ರರಂಧ್ರಗಳು. In plants there is no lung, there is no gills, there is no skin. So the right answer is stomata. Stomata is the part in which respiration is takes place. Next, respiratory organ in cockroaches, the lungs, gills, spiracles, stomata. Spiracles, stomata. Spiracles. Yes, ಜಿರಳೆಗಳಲ್ಲಿ ಉಸಿರಾಟದ ಅಂಗ ಶ್ವಾಸಕೋಶ, ಕಿವಿರುಗಳು, ಸ್ಪೈರಕಲ್ಗಳು, ಪತ್ರರಂಧ್ರಗಳು. ಪತ್ರರಂಧ್ರಗಳಿರೋದು ಸಸ್ಯಗಳಲ್ಲಿ ಎಲ್ಲ. ಶ್ವಾಸಕೋಶ ಸ್ತನಿಗಳು, ಆಗ ಹೇಳಿದ್ನಲ್ಲ, ಸ್ತನಿಗಳು ಮತ್ತು ಪಕ್ಷಿಗಳಲ್ಲಿ, ಕಿವಿರುಗಳು ಮೀನುಗಳಲ್ಲಿ. ಸೊ ಸ್ಪೈರಕಲ್ಗಳು ಇಲ್ಲಿ ಸರಿಯಾದ ಉತ್ತರ. ನೆಕ್ಸ್ಟ್, ಶ್ವಾಸಕೋಶ ಕ್ರಿಯೆ ಅಂದ್ರೆ ಏನು? ಒಂದು ನಿಮಿಷದಲ್ಲಿ ವ್ಯಕ್ತಿಯೊಬ್ಬನ ಉಚ್ಛ್ವಾಸದ ಸಂಖ್ಯೆಗಳು ಮಾತ್ರ, ಒಂದು ನಿಮಿಷದಲ್ಲಿ ವ್ಯಕ್ತಿಯೊಬ್ಬನ ನಿಶ್ವಾಸ ಸಂಖ್ಯೆಗಳು ಮಾತ್ರ, ಒಂದು ನಿಮಿಷದಲ್ಲಿ ವ್ಯಕ್ತಿಯೊಬ್ಬನ ಹೃದಯ ಬಡಿತದ ಸಂಖ್ಯೆ, ಒಂದು ನಿಮಿಷದಲ್ಲಿ ವ್ಯಕ್ತಿಯೊಬ್ಬನ ಉಸಿರಾಟದ ಸಂಖ್ಯೆ. The respiratory rate means the, the number of inhalations a person can take in a minute. Only Only the number of exhalations a person can take in a minute, the number of times a person's heart beats in one minute, the number of breaths a person takes in one minute. Which is the right answer? The number of breaths a person takes in one minute. Number of breaths. Okay, ಒಂದು ಲಾಸ್ಟ್ ಆಪ್ಷನ್ ಕನ್ಫ್ಯೂಷನ್ ಆಗುತ್ತೆ. ಒಂದು ನಿಮಿಷದಲ್ಲಿ ವ್ಯಕ್ತಿಯೊಬ್ಬನ ಉಸಿರಾಟದ ಹೃದಯ ಬಡಿತದಲ್ಲ, ಉಸಿರಾಟದ ಸಂಖ್ಯೆ, ಎಷ್ಟು ಬಾರಿ ಅವನು ಎಷ್ಟು ಬಾರಿ ಅವನ ದೇಹದಲ್ಲಿ ಉಚ್ಛ್ವಾಸ ಮತ್ತೆ ನಿಶ್ವಾಸ. ಓಕೆ, ಉಚ್ಛ್ವಾಸ ಒಂದು ಬಾರಿ ಉಚ್ಛ್ವಾಸ ಮತ್ತೆ ನಿಶ್ವಾಸವು ಒಂದು ಉಸಿರಾಟದ ಸಂಖ್ಯೆ ಆಗಿರುತ್ತೆ. ನೆಕ್ಸ್ಟ್, ಜೀವಿಗಳಲ್ಲಿ ಉಸಿರಾಟದ ಮುಖ್ಯ ಉದ್ದೇಶ ಆಹಾರ ಸಂಗ್ರಹ, ಶಕ್ತಿ ಉತ್ಪಾದನೆ, ಬೆಳವಣಿಗೆ, ಪೋಷಣೆ.
ಬೆಳವಣಿಗೆ, ಪೋಷಣೆ. The main purpose of respiration in living organisms is food storage, energy production, growth, nutrition. Already discuss ಮಾಡಿದೀವಿ, that is definitely energy production. ಯಾವ ಕಾರಣಕ್ಕಾಗಿ? ಶಕ್ತಿಯ ಉತ್ಪಾದನೆಗಾಗಿ. ನೆಕ್ಸ್ಟ್, ಮಾನವನ ಉಸಿರಾಟದ ಅಂಗ ಯಾವುದು? ಸರ್ ಸಿಂಪಲ್ ಕ್ವಶನ್ ಸರ್, ಶ್ವಾಸಕೋಶ. Okay, the respiratory organ of human is the lungs. Without option ಹೇಳ್ಬೋದು. The type of respiration that occurs in yeast is, this is very very important question. ಬಹಳ ಟೈಮು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಓಕೆನಾ, ಬಹಳ ಟೈಮು ಎಕ್ಸಾಮ್ಸ್ ಅಲ್ಲಿ ಕೇಳಿದ್ದಾರೆ. ಈಸ್ಟ್ ನಲ್ಲಿ ನಡೆಯುವ ಉಸಿರಾಟದ ವಿಧ ಯಾವುದು? ಈಸ್ಟ್ ನಲ್ಲಿ ನಡೆಯುವಂತ ಉಸಿರಾಟದ ವಿಧ ಯಾವುದು ಸ್ನೇಹಿತರೆ? ಆಕ್ಸಿಜನ್ ಸಹಿತ, ರಹಿತ, ದ್ಯುತಿ ಸಂಶ್ಲೇಷಣೆ, ಜೀರ್ಣಕ್ರಿಯೆ. ಯಾವುದು ಸ್ನೇಹಿತರೆ ಸರಿಯಾದ ಉತ್ತರ? ಆಕ್ಸಿಜನ್ ಸಹಿತ, ರಹಿತ, ದ್ಯುತಿ ಸಂಶ್ಲೇಷಣೆ, ಜೀರ್ಣಕ್ರಿಯೆ. ಆಕ್ಸಿಜನ್ ಸಹಿತ ಅಲ್ಲ ಸ್ನೇಹಿತರೆ, ಆಕ್ಸಿಜನ್ ರಹಿತ. It is an anaerobic, that is in yeast it is takes place without using oxygen, without using oxygen. Next question, question number nineteen. The form of energy released during the respiration is, okay, during respiration the energy released in which form? ಯಾವ ರೂಪದಲ್ಲಿ ಶಕ್ತಿ ಬಿಡುಗಡೆ ಆಗತ್ತೆ? A T P, that is released in the form of A T P. ಉಸಿರಾಟದಲ್ಲಿ ಬಿಡುಗಡೆ ಆಗುವ ಶಕ್ತಿಯ ರೂಪ ಯಾವುದು ಅಂತಂದ್ರೆ ಎ ಟಿ ಪಿ ರೂಪದಲ್ಲಿ ಬಿಡುಗಡೆ ಆಗತ್ತೆ. ಮಾನವನಲ್ಲಿ ಉಸಿರಾಟಕ್ಕೆ ಬೇಕಾದ ಶ್ವಾಸಕೋಶಗಳ ಸಂಖ್ಯೆ ಎಷ್ಟು? ಮಾನವನಲ್ಲಿ ಉಸಿರಾಟ ಪ್ರಕ್ರಿಯೆ ನಡಿಬೇಕಾದ್ರೆ ಎಷ್ಟು ಶ್ವಾಸಕೋಶಗಳು ಬೇಕು? ಎರಡು ಶ್ವಾಸಕೋಶಗಳು. How many lungs are needed for human respiration? That is two. ಓಕೆನಾ ಸ್ನೇಹಿತರೆ, ಇದಿಷ್ಟು ಈ ಒಂದು ತರಗತಿಯಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ರೆಸ್ಪಿರೇಷನ್ ಮತ್ತೆ ಡೈಜೆಷನ್ಗೆ ಸಂಬಂಧಪಟ್ಟಂತ ಅತಿ ಪ್ರಮುಖ ಪ್ರಶ್ನೋತ್ತರಗಳನ್ನ ಡಿಸ್ಕಸ್ ಮಾಡಿದ್ವಿ. I hope ಇವತ್ತಿನ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದಂತ ಅಂಶಗಳು ನಿಮಗೆ ಅರ್ಥ ಆಯಿತು. ಈ ಕ್ಲಾಸ್ ನಿಮ್ಗೆ ಬಹಳ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಕ್ಲಾಸ್ ಹೇಗಿತ್ತು ಅನ್ನೋದನ್ನ ನಿಮ್ಮ ಲೈಕ್ಸ್ ಮತ್ತೆ ಕಮೆಂಟ್ಗಳ ಮುಖಾಂತರ ತಿಳಿಸಿ.
ಓಕೆನಾ? ಇಷ್ಟು ಹೇಳ್ತಾ ಕ್ಲಾಸನ್ನು ನಾನು ಇಲ್ಲಿಗೆ ಮುಗಿಸ್ತೇನೆ ಸ್ನೇಹಿತರೆ. First time Davangere tutorial channel ಮೇಲೆ ಕ್ಲಾಸ್ನ ವಾಚ್ ಮಾಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಓಕೆನಾ? Thank you, thank you so much for watching the class. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ, ಧನ್ಯವಾದಗಳು.